ಡ್ರಾಮಾ ಮಾಡೋಕ್ಕಂತೂ ನನಗೆ ಬರಲ್ಲ. ನಾನು ಇರೋದಿದ್ದಂಗೆ ಹೇಳ್ತೀನಿ, ನೇರವಾಗಿ ಮಾತಾಡ್ತೀನಿ ಅನ್ನೋದೇ ಕೆಲವ್ರಿಗೆ ಹೊಟ್ಟೆ ಉರಿ. ಅದ್ರ ಜೊತೆ ನಾನು ವೀಡಿಯೋ ಮಾಡ್ತಿರೋದು ಯೂಟ್ಯೂಬಲ್ಲಿ ಇನ್ನೂ ಜನ ತಲೆ ಕೆಡಿಸ್ಕೊಂಡವ್ರಪ್ಪ, ಇವಳಿಗೆ ಏನಂತ. ನನ್ನ ಇಷ್ಟ, ನನ್ನ ಖುಷಿಗೋಸ್ಕರ ನಾನು ಮಾಡ್ತೀನಿ. ಅದೇ ಕೆಲವ್ರಿಗೆ ಆಗ್ತಿಲ್ಲ. ವೀಡಿಯೋನೇ ಮಾಡೋದು ಬೇಡ, ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊತೀನಿ. ಆಮೇಲೆ ಒಂದ್ಸಲ ಅನಿಸುತ್ತೆ, ಬೇರೆಯವ್ರಿಗೋಸ್ಕರ ಯಾಕೆ ನಾವು ಭಯ ಪಟ್ಕೊಬೇಕು, ನಾವೇನಾದರೂ ಮಾಡ್ತಾಯಿದ್ದೀವ. ನೀವುಗಳುವೆ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ವೀಡಿಯೋ ಮಾಡಿ ತೋರಿಸಿ, ಆವಾಗ ನಾನು ಒಪ್ಕೊತೀನಿ. ನನಗೆ ಒಂದು ಪ್ಲಾಟ್ಫಾರಮ್ ಸಿಕ್ಕಿದೆ, ಅದ್ರ ಮೂಲಕ ನನಗೆ ಏನು ಅಂತ ನಾನು ಪ್ರೂವ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಇಷ್ಟ, ನನ್ನ ಸ್ವಂತ. ಬೇರೆ ಯಾರ್ಯಾರು ನನ್ನ ಬಗ್ಗೆ ಮಾತಾಡಿದ್ರೆ ಡೈರೆಕ್ಟಾಗಿ ನನ್ನ ಎದುರುಗಡೆ ಮಾತಾಡಿ, ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ. ಹಿಂದೆ ಮಾತಾಡೋರೆಲ್ಲ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಹಿಂದೆ ಮಾತಾಡೋರನ್ನ ಏನಂತ ಯೋಗ್ಯತೆಗಳು ತೋರಿಸುತ್ತೆ, ನಿಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ ಅಷ್ಟೇ. ಹಿಂದೆ ಮಾತಾಡೋರೆ ನಾನು ಯಾರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಇರೋದೇ ಹೀಗೆ, ನನಗೇನು ಅನಿಸುತ್ತೆ ಅದನ್ನು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಫಸ್ಟು ನಿಮ್ಗಳ ಬಗ್ಗೆ ಯೋಚನೆ ಮಾಡಿ, ಲೈಫಲ್ಲಿ ಮುಂದೆ ಬರ್ತೀರ. ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಿಮ್ಮ ಮನೆಯೇ ಹಾಳಾಗೋದು. ಅಷ್ಟ್ರದ್ದೇನು ಅಂತ ಕೆತ್ಕೋದು ಬದಲು ನಿಮ್ಮ ಮನೆ ಎಲ್ಲೆಲ್ಲಿ ತೂತಾಗೋದು ಏನದನ್ನ ಫಸ್ಟು ನೋಡ್ಕೊಳ್ಳಿ. ಆವಾಗ ನಿಮ್ಮ ಮನೆ ಉದ್ಧಾರ ಮಾಡಿಕೊಂಡ್ರೆ ನಿಮಗಾದರೂ ಉಪಯೋಗಕ್ಕೆ ಬರುತ್ತೆ. ಇನ್ನೊಬ್ಬರ ಮನೆ ಉದ್ಧಾರ ಮಾಡೋಕ್ಕಂತೂ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಆವಾಗ ನಿಮ್ಮ ದಾರಿನೇ ಹಾಳಾಗೋದು ಅಷ್ಟೇ. Welcome to my YouTube channel.
ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನಗಿವತ್ತು ಏನೋ ಒಂಥರ ಬೇಜಾರಾಗ್ತಿದೆ. ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕು ಮಾಡಬಾರ್ದು ಏನು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ಯಾವ ಥರ ವೀಡಿಯೋ ಮಾಡಬೇಕು, ಏನು ಮಾಡಬೇಕು ಅಂತ ಕನ್ಫ್ಯೂಸ್ ಎಲ್ಲರಿಗೂ ಇದ್ದೇ ಇರುತ್ತೆ ವೀಡಿಯೋಗಳು ಮಾಡೋದಕ್ಕೆ. ತುಂಬ ಜನ ವೀಡಿಯೋ ಮಾಡೋದು ನೋಡ್ಬಿಟ್ಟು ಎಷ್ಟೊಂದು ಜನ ಇವಳಿಗೇನು ಕೆಲಸ ಇಲ್ವೇನೋ, ಯಾವಾಗಲೂ ಇದನ್ನೇ ಮಾಡ್ಕೊಂಡು ಕೂತ್ಕೊತಾಳೆ ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ ಯಾರ ಬಗ್ಗೆನೂ, ಯಾರು ಏನೇ ಮಾತಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನೇನು ಅಂತ ನನಗೆ ಗೊತ್ತು, ನನ್ನ ಇಷ್ಟ, ನನಗೇನು ಅನಿಸುತ್ತೆ ಅದನ್ನು ನಾನು ಮಾಡ್ತಾಯಿದ್ದೀನಿ. ನಾನು ಯಾರ ಹತ್ರನೂ ಹೋಗಿ ಕುತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿಕೊಂಡು ನಾನೇನು ಕಾಲ ಕಳೀತಾ ಇಲ್ಲ. ಬೇರೆಯವ್ರ ಹತ್ರ ಕುತ್ಕೊಂಡು ಅವ್ರ ಇವ್ರ ಬಗ್ಗೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬದಲು ಈ ಥರ ನಾವೊಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ನಮಗೆ ಏನು ಅನಿಸುತ್ತೆ, ಒಂದೊಂದು ಒಳ್ಳೆ ಕಂಟೆಂಟ್ ಗೊತ್ತಿದ್ದರೆ ನಮಗೇನು ಥರ ವಿಷಯದ ಬಗ್ಗೆ ನಾವು ಅದನ್ನು ಮಾತಾಡ್ಬೋದು. ಒಂದು 10 ಜನ ನೋಡ್ತಾರೆ, ಅದರಲ್ಲಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ಅದು ನಮಗೆ ಗೊತ್ತಿಲ್ಲ. ನೋಡೋರಲ್ಲಿ ತುಂಬ ಜನ ಇಷ್ಟಪಡದೇ ಇರೋರು ಇರ್ತಾರೆ, ಇಷ್ಟಪಡೋರು ಇರ್ತದೆ, ಅದು ಅವ್ರಿಗೆ ಬಿಟ್ಟಿದ್ದು. ಇದು ನನಗೆ ಅನಿಸಿದ್ದು, ನನಗೆ ಖುಷಿ ಕೊಡ್ತೈತೆ ಅಂತಂದರೆ ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಹೊಟ್ಟೆ ಉರ್ಕೊತಾರೆ, ಇವಳಿಗೆ ಏನು ಇದೇನು ಕೆಲಸ ಇಲ್ಲ, ಕೆಲಸ ಬಿಟ್ಬಿಟ್ಟು ಇದನ್ನೇ ಮಾಡ್ಕೊಂಡು ಕೂತವಳೆ, ಇದರಿಂದ ಏನು ಇವಳಿಗೇನು ಹೊಟ್ಟೆ ತುಂಬಿಸ್ಬಿಡ್ತಾ, ಏನು ಅಷ್ಟೊಂದು ಸಂಪಾದನೆ ಮಾಡ್ತಾಳ, ಅಷ್ಟೊಂದು ದುಡ್ಡು ಬರುತ್ತಾ, ಹಾಗೆ ಹೀಗೆ ಅಂತಾರೆ. ಏನು ದುಡ್ಡು ಬರುತ್ತೆ ಅಂತಲ್ಲ, ಒಂದು ಪ್ಯಾಷನ್ನು, ಏನಾದರೂ ಮಾಡಬೇಕು, ಹೆಣ್ಮಕ್ಳುಗಳು ಕುತ್ಕೊಂಡು ಹಾಗೆ ಇರಬಾರ್ದು, ಏನಾದರೂ ಮಾಡಬೇಕು ಅಂತ ಎಲ್ರಿಗೂ ಇದ್ದೇ ಇರುತ್ತೆ. ಅದೇ ಥರ ನನಗೂ ಒಂದು ಪ್ಯಾಷನ್ನು. ನನಗೆ ಈ ಥರ ಮಾಡಬೇಕು ಅನ್ನೋದು ಒಂದು ಪ್ಯಾಷನ್. ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ನಾನು ಬೇರೆಯವ್ರ ಬಗ್ಗೆ ಎಲ್ಲ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ನಮ್ಮ ಮನೆ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ನಾನು ಏನು ಅಂತ ಅವ್ರಿಗೆ ಗೊತ್ತು, ಅವರೇನು ಅಂತ ನನಗೆ ಗೊತ್ತು. ನಾನು ಹಾಗೆ ಅದಕ್ಕೋಸ್ಕರನೇ ನನಗಿಷ್ಟ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಾನು ಬೇರೆಯವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಕೆಲವ್ರು ಏನು ಅಂತಂದರೆ, ನಮ್ಮ ಮುಂದೆ ಇದ್ದಾಗ ಚೆನ್ನಾಗೇ ಮಾತಾಡ್ತಾರೆ, ನೀನು ಓ ನೀನು ಸೂಪರಾಗಿ ಮಾಡ್ತಿದ್ಯಾ, ಚೆನ್ನಾಗಿ ಮಾಡು ಅಂತೆಲ್ಲ ಮುಂದೆನೇ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಹಿಂದೆನೇ ಹೋಗಿ ನಮ್ಮ ಬಗ್ಗೆ ಬೇರೆಯವ್ರ ಜೊತೆ ಮಾತಾಡ್ತಾರೆ. ಇಂಥವ್ರು ಕಂಡ್ರೆ ನನಗಿಷ್ಟ ಆಗಲ್ಲ. ಅದು ನನಗೆ ಗೊತ್ತಿರುತ್ತೆ. ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಹೇಗಾರು ಮಾತಾಡ್ಕೊಳ್ಳಿ ಬಿಡು. ನನಗೆ ಏನೇ ಇದ್ದರೂ ನೇರ ನೇರ ಮಾತಾಡಬೇಕು. ನನಗೇನಾದರೂ ಅನಿಸಿದ್ರೆ, ನಾನಂತೂ ಇರೋದೇ ಹಾಗೆ, ನನಗೇನು ಅನ್ಸಿದ್ರು ಅಷ್ಟೇ, ನಾನು ಯಾರಿಗೆ ಆದರೂ ಅಷ್ಟೇ, ನಾನು ಅವ್ರ ಮನ್ಸು ನೋವಾಗುತ್ತೆ ಇಲ್ವಾ ಅಂತ ನಾನು ನೋಡಲ್ಲ. ನಾನು ಇಲ್ಲಿ ಮನಸ್ಸಲ್ಲಿರೋದು ನನ್ನ ಬಾಯಿಂದ ಬಂದ್ಬಿಡುತ್ತೆ. ನಾನು ಟಕ್ ಅಂತ ಅಲ್ಲೇ ಹೇಳ್ಬಿಡ್ತೀನಿ. ನಾನು ಇರೋದೇ ಹೀಗೆ, ತಪ್ಪಿದರೆ ತಪ್ಪು, ತಪ್ಪಿಲ್ಲ ಅಂದರೆ ತಪ್ಪಿಲ್ಲ. ನಾನು ಅದೇ ಥರ ನಾನು ಇರೋದೇ, ನಾನು ಸ್ಟ್ರೈಟ್, ನಾನು ಮಾತಾಡೋದೇ ನಾನು ಸ್ಟ್ರೈಟು. ನಾನು ನಮ್ಮ ಮನೇಲೇ ಆದರೂ ಅಷ್ಟೇ, ನನ್ನ ಅಪ್ಪ ಅಮ್ಮನ ಹತ್ರ ಆದರೂ ಅಷ್ಟೇ, ನನ್ನ ಗಂಡನ ಹತ್ರ ಆದರೂ ಅಷ್ಟೇ, ನಾನೇನಾದರೂ ತಪ್ಪಿದರೆ ನಾನು ಖಂಡಿತ ನಾನು ಮಾತಾಡಲ್ಲ. ನಾನು ತಪ್ಪು ಮಾಡಿದ್ದೀನಿ ಓಕೆ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗ್ತೀನಿ. ನನ್ನಲ್ಲಿ ತಪ್ಪಿಲ್ಲ, ನನ್ನ ಬಗ್ಗೆ ಹಾಗೆ ಹೀಗೆ ಅಂತಂದರೆ ನಾನು ಒಪ್ಕೊಳ್ಳೋದೇ ಇಲ್ಲ. ಯಾಕೆ ಅಂದರೆ ನಾವೇನು ಇಲ್ಲದೆ ಇರೋದ್ರೆ ಏನಕ್ಕೆ ಒಪ್ಕೊಬೇಕು? ಆ ಥರ ನಾನು ಬೇರೆಯವ್ರ ಹತ್ರನೂ ಅಷ್ಟೇ, ಹಾಗೆ ಹೀಗೆ ಅಂತ ನಮ್ಮ ಬಗ್ಗೆ ಏನಾದರೂ ಹೇಳಿದ್ರೆ ನಾನು ಅದೇನಾದರೂ ಇದ್ದರೆ ಓಕೆ ಅಮ್ಮ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತೀನಿ. ಏನೂ ಇಲ್ಲ ಅಂತಂದರೆ ಸುಮ್ಮನೆ ಸುಮ್ಮನೆ ಮಾತಾಡಿದ್ರೆ ಯಾರು ಅನ್ಕೊತಾರೆ ಹೇಳಿ? ಅಂದರೆ ನನಗೆ ಒಂಥರ ಮನ್ಸಿಗೆ ಬೇಜಾರಾಯಿತು. ಏನೇನಾರು ಮಾತಾಡೋರು ಇದ್ದೇ ಇರ್ತಾರೆ, ಅಕ್ಕಪಕ್ಕದವರು ಅಷ್ಟೇ ಚೆನ್ನಾಗೇ ಇರ್ತಾರೆ, ಹಿಂದೆನೇ ಒಂಥರ ಮಾತಾಡ್ತಾರೆ ನಮ್ಮ ಬಗ್ಗೆ. ಆ ಥರ ಯಾಕೆ ಅಂತಂದರೆ ನಮ್ಮ ಜೊತೆನೇ ಅಷ್ಟು ಚೆನ್ನಾಗಿ ಕುತ್ಕೊಂಡು ಮಾತಾಡ್ತಾ ಇರ್ತೀವಿ, ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾ ಇರಬೇಕಾದ್ರೆ ನಾನು ಆ ಕಡೆ ಎಲ್ಲಾದ್ರು ಹೊರಗಡೆ ಹೋದರೆ ಇನ್ನೊಬ್ಬರು ಕೂತಿರ್ತಾರಲ್ಲ, ಅಂದರೆ ವಿಷಯ ಬೇಕು ಅವ್ರುಗಳಿಗೆ ಮಾತಾಡೋಕ್ಕೆ ಅಷ್ಟೇ. ಆವಾಗ ನಮ್ಮ ಬಗ್ಗೆನೇ ಅವ್ರು ಮಾತಾಡ್ತಿರ್ತಾರೆ. ಇದು ಸರ್ವೇ ಸಾಮಾನ್ಯ, ಎಲ್ಲರೂ ಮಾತಾಡ್ತಾರೆ. ಆ ಬಾಯಿ ಇರೋದು ಮಾತಾಡೋಕ್ಕೆ ಅಂತ ಅನ್ಕೊತೀನಿ. ಆದರೆ ಒಂದು ಹತೋಟಿಲಿ ಇಟ್ಕೋಬೇಕು ಅವ್ರ ಬಾಯಿನ. ಎಲ್ಲಿ ಮಾತಾಡಬೇಕು, ಎಲ್ಲಿ ಆ ವಿಷಯನ ಏನು ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋದನ್ನ ನೋಡ್ಕೊಂಡು ಮಾತಾಡಿದ್ರೆ ಅದು ಚೆನ್ನಾಗಿರುತ್ತೆ.
ಇನ್ನೊಬ್ಬರ ಬಗ್ಗೆ ಮಾತಾಡಿಕೊಂಡು ನಿಮ್ಮ ಸಮಯ ವೇಸ್ಟ್ ಮಾಡಿಕೊಂಡು ನಿಮ್ಮ ಟೈಮ್ನ ಹಾಳು ಮಾಡ್ಕೊತೀರ. ಅದ್ರ ಬದಲು ನಿಮ್ಮ ಯೋಚನೆಗಳು ನಿಮ್ಮ ಬಗ್ಗೆ ನಿಮಗೂ ಗಾದೆ ಇದೆಯಲ್ಲ, ಅಲ್ಪಂಗೆ ಅರ್ಧ ರಾತ್ರಿಲಿ ಐಶ್ವರ್ಯ ಬಂದರೆ ಕೊಡೆ ಹಿಡಿ ಅಂತ ಅಂತಿದ್ರಂತೆ ಅನ್ನೋದೊಂದು ಗಾದೆನ ಕೇಳಿರ್ತೀರಲ್ವಾ?
ಕೇಳ್ತಾ ಇದ್ದೀನಿ ಅಂತಂದರೆ, ಹಿಂಗೆ ಏನೂ ಇಲ್ದೇ ಅಂದರೆ ಹುಟ್ಟಿದಾಗಿಂದ ಬಡತನದಲ್ಲಿದ್ದು ಮಧ್ಯದಲ್ಲಿ ಏನಾದರೂ ಶ್ರೀಮಂತಿಕೆ ಬಂದುಬಿಟ್ರೆ ಅವ್ರು ಆಡ್ತಾರಲ್ಲ, ಅವರು ಯಾವ ರೀತಿ ಆಡ್ತಾರೆ, ಯಾವ ಥರ ಚೇಂಜ್ ಆಯ್ತಾರೆ ಅಂತ ಆ ಥರದರ ನೋಡಿದ್ರೆ ಹೇಗೆ ಆಡ್ತಾರೆ ಅಂದರೆ ಮನುಷ್ಯನಿಗೆ ಮಧ್ಯದಲ್ಲಿ ಬಂದರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ. ಓ ನಾನೇ ಏನೋ ಅನ್ನೋ ಥರ ಆಡ್ತಾರೆ. ಆ ಥರ ಆಡೋರಿಗೆ ನನ್ನ ಕಡೆಯಿಂದ ಒಂದು ಮಾತು, ನಿಜವಾಗ್ಲೂ ಹುಟ್ದಾಗಿಂದ ಶ್ರೀಮಂತಿಕೆ ಇರೋರು ಅವ್ರು ಯಾವತ್ತೂ ಒಬ್ಬ ಮನುಷ್ಯನ ಕೆಳಗಡೆ ಕೆಳಗಡೆ ಹಾಕಿ ಮಾತಾಡಲ್ಲ. ಅವ್ರು ಅಷ್ಟು ಗೌರವ ಕೊಟ್ಟು ಅಷ್ಟು ಚೆನ್ನಾಗಿ ಮಾತಾಡ್ತಿರ್ತಾರೆ. ಈ ಮಧ್ಯದಲ್ಲಿ ಬಂದು ಏನಾದರೂ ಶ್ರೀಮಂತಿಕೆ ಬಂದ್ಬಿಟ್ರೆ ನಿಜವಾಗ್ಲೂ ಪಕ್ಕದಲ್ಲಿರೋರ್ನು ಮರ್ತ್ಬಿಡ್ತಾರೆ, ಸ್ನೇಹಿತರು ಮರ್ತ್ಬಿಡ್ತಾರೆ, ಸಂಬಂಧಿಕರು ಮರ್ತ್ಬಿಡ್ತಾರೆ, ಎಲ್ಲರನ್ನೂ ಮರ್ತ್ಬಿಟ್ಟು ಅವ್ರದ್ದೇ ಒಂದು ಲೆವೆಲಲ್ಲಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ಯಾವತ್ತೇ ಆಗಲಿ ಎಷ್ಟೇ ನೀನು ಹಣ ಆಸ್ತಿ ಸಂಪಾದನೆ ಮಾಡಿ ನೀನು ಎಷ್ಟೇ ಕೋಟಿಯಾಗಿ ಬದುಕಿದ್ರೂ ಒಂದು ಒಳ್ಳೆತನ, ಒಂದು ಗುಣ ಅನ್ನೋದು ಇಟ್ಕೊಂಡೇ ಇರಬೇಕು. ನೀನು ಎಷ್ಟೇ ಮಾಡಿದ್ರೂ ನಿನ್ನ ತನನ ಬಿಟ್ಕೊಡ್ಬಾರ್ದು. ಈ ಕೆಲವ್ರು ಹೇಗೆ ಅಂದರೆ ಫುಲ್ ಚೇಂಜ್ ಆಗ್ಬಿಡ್ತಾರೆ. ಅವ್ರ ಹತ್ರ ಏನಾದರೂ ಎಲ್ಲ ಸಿಕ್ಬಿಡ್ತು ಅಂತಂದರೆ, ಅಪ್ಪ ನಾನೇ ನಮ್ಮ ಮನೆಗೆ ರಾಜ, ಇಡೀ ಊರಿಗೆ ನಾನೇ ಸಹಾಯ ಮಾಡ್ತಾಯಿದ್ದೀನೇನೋ, ನನ್ನಿಂದನೇ ಬದುಕ್ತಾ ಇದ್ದಾರೇನೋ ಎಲ್ಲ ಅನ್ನೋ ಥರ ಕೆಲವರು ಥಿಂಕ್ ಮಾಡ್ತಾರೆ. ಅದಕ್ಕಾಗಿ ಹೇಳ್ತಾಯಿದ್ದೀನಿ, ಈ ಥರ ತುಂಬ ಜನ ಅಷ್ಟೇ, ಅವರು ಹಿಂದಿಂದ ಎಲ್ಲ ನೆನ್ಕೊಳ್ಳೋದೇ ಇಲ್ಲ. ಅವ್ರು ಏನು ಇಲ್ದೇ ಯಾವ ಥರ ಕೆಲವರು ಊಟಕ್ಕೆ ಗತಿನೇ ಇಲ್ದಾರಲ್ಲ ಆ ಥರ ಎಲ್ಲ ಬೆಳೆದಿರ್ತಾರೆ. ಅಷ್ಟೊಂದು ಕಷ್ಟದಲ್ಲಿ ಬೆಳೆದಿದ್ರು ಸಹ ಆ ಹಿಂದಿನ ದಿನದನ್ನ ಮರ್ತು ಬಿಡ್ತಾರೆ. ನಿಜವಾಗ್ಲೂ ಕಷ್ಟದ ದಿನಗಳನ್ನ ನೆನೆಸ್ಕೊಂಡು ನಾನು ಆ ಥರ ಇದ್ದೆ, ನಾನು ಹಂಗೆಲ್ಲ ಕಷ್ಟಪಟ್ಟು ಬೆಳೆದು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಾರಲ್ಲ, ಆ ದೇವರು ನಿನಗೆ ಕೊಟ್ಟಿರೋದನ್ನ ನಿನಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇದೆ, ಉಳಿಸ್ಕೊ ಅಂತೇಳಿ ಆಶೀರ್ವಾದನ ಮಾಡ್ತಾರೆ ಆ ದೇವರು. ನೀನೇನಾದರೂ ಆ ಹಿಂದಿಂದೆಲ್ಲ ಮರ್ತ್ಬಿಟ್ಟು, ಅಯ್ಯ ನಾನು ಆ ಥರ ಇರಲೇ ಇಲ್ಲಪ್ಪ, ನಾನು ಹಂಗೆಲ್ಲ ಇಲ್ಲಪ್ಪ, ನಾನು ಚೆನ್ನಾಗೇ ಮಾಡ್ಕೊಂಬಂದೆ, ನಾನು ಹಿಂಗೆ ಅಂದೆ ಅಂತ ನೀನು ಈ ರೀತಿ ಯೋಚನೆ ಮಾಡ್ಕೊಂಡು ಬಂದರೆ ಆ ಕೊಟ್ಟಿರೋದನ್ನು ಸಹ ಆ ದೇವರು ವಾಪಸ್ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಹೇಳ್ತಾಯಿದ್ದೀನಿ, ಯಾರೇ ಆಗಲಿ ಏನೇ ಬರಲಿ ಅದನ್ನು ನಿಮ್ಮ ಇದಕ್ಕೆ ನೀವು ಯೂಸ್ ಮಾಡ್ಕೊಳ್ಳೋದು, ಬೇರೆಯವ್ರಿಗೆ ಏನು ಕೊಡೋಲ್ಲ. ಅದು ನಿಮ್ಮ ಮನಸ್ಸು ನೀಟಾಗಿ ಇಟ್ಕೊಂಡು ಬೇರೆಯವ್ರಿಗೂ ಒಂದು ಒಳ್ಳೆಯ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೇ ಆದರೂ ಅದು ನಿಮ್ಮ ಮನೆಗೆ, ಅದನ್ನು ನಿಮ್ಮ ಮನೆಗೆ ಮಾತ್ರ ಇಟ್ಕೊಬೇಕು. ಬೇರೆಯವ್ರಿಗೆಲ್ಲ ತೋರ್ಸೋಕ್ಕೆ ಹೋದರೆ ಅದು ಚೆನ್ನಾಗೂ ಇರೋದಿಲ್ಲ. ಹಾಗಾಗಿ ಯಾರಿಗೇ ಆದರೂ ಅಷ್ಟೇ, ಏನೂ ಇಲ್ದವ್ರಿಗೆ ಏನೋ ಸಿಕ್ಕಿದ್ರೆ ಏನೋ ಸಿಕ್ತು ಅನ್ನೋ ಥರ ಆಡ್ತಾರೆ. ಹಾಂ, ಸಿಕ್ಕಿದ್ರು ವೇಸ್ಟೇ ಅಂಥವ್ರಿಗೆಲ್ಲ. ಯಾಕೆ ಅಂತಂದರೆ ಆ ದೇವರು ಅಷ್ಟೇ, ಮೋಸ ಮಾಡೋರಿಗೆ ಬೇಗ ಒಳ್ಳೇದು ಮಾಡೋದು. ನಿಯತ್ತಾಗಿ ಬದುಕಿರೋಂತೂ ಬೇಗ ಒಳ್ಳೇದು ಮಾಡೋಲ್ಲ. ಯಾಕೆ ಅಂತಂದರೆ ನಿಯತ್ತಾಗಿರು ಅಂತೇಳ್ಬಿಟ್ಟು ಕೊನೆವರೆಗೂ ನರಳಿ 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 ಕೊನೆಗಾಲದಲ್ಲಿ ನೀನು ಏನಾದರೂ ಕೊಟ್ಟರೆ ತಿನ್ನೋ ಉಣ್ಣೋಕ್ಕೆ ಶಕ್ತಿನೇ ಇರಲ್ಲ, ಆ ಸ್ವಾಧೀನ ಏನು ಕಳ್ಕೊಂಬಿಟ್ಟಿರ್ತೀರ, ಓಡಾಡೋಕ್ಕೆ ಇರಲ್ಲ. ಅವಾಗ ನಾವು ಐಶ್ವರ್ಯ ತಗೊಂಡು ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಚೆನ್ನಾಗಿ ಕೈಕಾಲು ಗಟ್ಟಿ ಇದ್ದಾಗಲೇ ಎಲ್ಲ ಕೊಟ್ಬಿಟ್ರೆ ದೇವರು ಚೆನ್ನಾಗಿರ್ಬೋದು, ಲೈಫ್ ಸೆಟ್ಲ್ ಆಗ್ಬೋದು. ಆದರೆ ಕೊಡಲ್ಲ ದೇವ್ರು ಆ ಥರ. ಯಾಕೆ ಹೇಳಿ? ಆ ಥರ
ಕೊಟ್ಟರೆ ಜನಗಳ್ನ ಹಿಡಿಯೋಕ್ಕಾಗುತ್ತಾ? ಅದಕ್ಕೆ ಮೇಲಿರೋ ದೇವರು ಅಳದು ತೂಗಿ ಯಾರಿಗೇನು ದಕ್ಕಬೇಕು, ಯಾರಿಗೇನು ಕೊಡಬೇಕು.